ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ನಿನ್ನೆ ವರ್ಷದ ಮೊದಲ ದಿನ, ಅಂದರೆ Big boss ಮನೆಯಲ್ಲಿ ನಡೆದ ನ್ಯೂ ಇಯರ್ ಸೆಲೆಬ್ರೇಷನ್ ತುಂಬ ಚೆನ್ನಾಗಿತ್ತು. ಮೊದಲನೇದಾಗಿ Big boss ಕಂಟೆಸ್ಟೆಂಟ್ ಆದಂಥ ರಘು ಅವರು, ಧನುಷ್ ಅವರು, Dhruvanth ಅವರು, ಗಿಲ್ಲಿ ಅವರಿಗೆ Big boss ಅವರು ಒಂದು ಸ್ಪೆಷಲ್ ಟಾಸ್ಕನ್ನು ಕೊಟ್ಟಿದ್ದರು. ಅದೇನು, ಹೈ ಹೀಲ್ಡ್ ಸ್ಲಿಪ್ಪರ್ ಹಾಕಿ ರ್ಯಾಂಪ್ ವಾಕ್ ಮಾಡುವಂಥದ್ದು. ಸೊ ಅದು ತುಂಬ ಚೆನ್ನಾಗಿತ್ತು. ಹಾಡಿಗೆ ತಕ್ಕನಾಗಿ ಅವರು ರ್ಯಾಂಪ್ ವಾಕ್ ಮಾಡಿದ್ದು ತುಂಬ ಚೆನ್ನಾಗಿತ್ತು. ಅದರ ಜೊತೆಗೆ Big boss ಹಾಡನ್ನು ಹಾಕಿ ಮಹಿಳಾ ಸದಸ್ಯರು ಡ್ಯಾನ್ಸ್ ಆಡಿದ್ದು ಕೂಡ ತುಂಬ ಚೆನ್ನಾಗಿತ್ತು. ಮತ್ತು Big boss ಮನೆಗೆ ಸ್ಪೆಷಲ್ ಊಟ ಬಂದಿದ್ದು. ಒಟ್ಟಾರೆಯಾಗಿ ಜನವರಿ ಒಂದನ್ನು ಅದ್ಧೂರಿಯಾಗಿ ಸೆಲೆಬ್ರೇಷನ್ ಮಾಡಿದರು, ಸ್ವಾಗತ ಮಾಡಿದರು Big boss ಕಂಟೆಸ್ಟೆಂಟ್ಗಳು. ಇತ್ತೀಚಿನವರೆಗೆ, ಅಂದರೆ ಈಗ ಅಟ್ ಪ್ರೆಸೆಂಟ್ ಒಂಬತ್ತು ಜನ ಇದ್ದಾರೆ. ಹೋದ ವಾರ ಇಬ್ಬರು ಹೋದರು. ಸೊ ಈ ವಾರ ಶನಿವಾರದ ಕಿಚ್ಚನ ಪಂಚಾಯಿತಿ ಇದ್ದೇ ಇರುತ್ತೆ, ಯಾಕಂದರೆ ಕಿಚ್ಚ ಸುದೀಪ್ ಸರ್ ಅವರು ಬಂದೇ ಬರ್ತಾರೆ. ಈ ವಾರದ ಪಂಚಾಯಿತಿ ಮಾಡಿ ಈ ವಾರ ಮನೆಯಿಂದ ಯಾರು ಹೋಗ್ತಾರೆ ಅನ್ನೋದನ್ನು ನಾವು ಕಾದು ನೋಡಬೇಕು. ಒಟ್ಟಾರೆಯಾಗಿ Big boss ಜನವರಿ ಒಂದು ಎಪಿಸೋಡ್ ನಂಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ನ್ಯೂ ಇಯರ್ ಸೆಲೆಬ್ರೇಷನ್ನು, ಎಲ್ಲರೂ ಖುಷಿ ಖುಷಿಯಿಂದ ಡ್ಯಾನ್ಸ್ ಆಡಿ, ಊಟ ಮಾಡಿ, ನಗುನಗ್ತಾ ಇದ್ದಿದ್ದು ನಂಗೆ ತುಂಬ ಖುಷಿಯಾಯಿತು. ಗಿಲ್ಲಿ ಅವರು ಕವನವನ್ನು ಅಥವಾ ಒಂದು ಒಂದು ಪದ ಅಥವಾ ಕವನವನ್ನು ಬರೆದಿದ್ದು ಚೆನ್ನಾಗಿತ್ತು. ಮತ್ತು ಎಲ್ಲರೂ ಕೂಡ ಖುಷಿ ಖುಷಿಯಿಂದ ಡ್ಯಾನ್ಸ್ ಆಡಿದ್ದು ಕೂಡ ತುಂಬ ಚೆನ್ನಾಗಿತ್ತು. ಒಟ್ಟಾರೆಯಾಗಿ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಒಂದು Big boss ಕೂಡ ಅದ್ಧೂರಿಯಾಗಿ ಸ್ವಾಗತವನ್ನು ಮಾಡಿದ್ರು. ಹಾಗಾಗಿ ಈ ವಾರದ ಕಿಚ್ಚನ ಪಂಚಾಯಿತಿ ಯಾರಿಗೆ ಗೇಟ್ ಪಾಸ್ ಅನ್ನೋದನ್ನು ಕಾಯಬೇಕು ಮತ್ತು ಯಾರಿಗೆ ಸ್ಪೆಷಲ್ ಕ್ಲಾಸನ್ನು ತಗೊಂಡು ಕೊಡ್ತಾರೆ ಅದನ್ನು ನೋಡಬೇಕು. ಯಾಕಂದರೆ ಅನೇಕ ಜಗಳಗಳು, ಅವಾಂತರಗಳು ಕೂಡ ಆಗಿದೆ. ಗಿಲ್ಲಿ ಅವರು ಕ್ಯಾಪ್ಟನ್ಶಿಪ್ ತಗೊಂಡ ನಂತರ ಅನೇಕ ಅವಾಂತರಗಳನ್ನು ನಾವು ನೋಡಿದ್ದೀವಿ. ಅದರ ಬಗ್ಗೆ ಕೂಡ ಕಿಚ್ಚ ಸುದೀಪ್ ಸರ್ ಅವರು ಏನು ಮಾತಾಡ್ತಾರೆ, ಯಾವ ರೀತಿಯ ಒಂದು ಬುದ್ಧಿ ಮಾತು ಅಥವಾ ಎಚ್ಚರಿಕೆ ಮಾತನ್ನು ಹೇಳ್ತಾರೆ ಅನ್ನೋದನ್ನು ನಾವು ನೋಡಬೇಕು. ಒಟ್ಟಾರೆಯಾಗಿ ಈಗ ಒಂಬತ್ತು ಜನ ಉಳಿದಿದ್ದಾರೆ. ಈ ಒಂಬತ್ತು ಜನದಲ್ಲಿ ಇವ ಈ ವಾರ ಮನೆಯಿಂದ ಯಾರು ಹೋಗ್ತಾರೆ ಅನ್ನೋದನ್ನು ನಾವು ಕಾದು ನೋಡೋಣ ಫ್ರೆಂಡ್ಸ್ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.